ನಯಾ ಪೈಸೆಗ್ ಲಾಯಕ್ಕಿಲ್ದೇ ಇರೋ ಮನೆ ಕೆಲಸದವನು ಹೇಗೆ ಇಂಡಿಯಾದ ಟಾಪ್ ರಿಚೆಸ್ಟ್ ಬಿಸ್ನೆಸ್ ಮ್ಯಾನ್ ಆಗಿದ್ದು ಹೇಗೆ ಗೊತ್ತಾ?
ನಿಂತ್ಕೋ, ಸಣ್ ಸಣ್ ಕೆಲ್ಸಕ್ಕೂ ಕೂಡ ಗಂಟೆಗಟ್ಲೆ ಮಾಡ್ತ್ಯಾ.
ಮಾರ್ಕೆಟಲ್ಲಿ ತುಂಬ ರಶ್ ಇತ್ತು ಅತ್ತೆ, ಅದಕ್ಕೆ ಲೇಟ್ ಆಯಿತು.
ನಿನ್ನ ನೋಡಕ್ಕೆ ಅಂತಾನೆ ಜನ ಸೇರಿದ್ರಾ? ನೀನು ದೊಡ್ಡ ಸೆಲೆಬ್ರಿಟಿ ಅಲ್ವಾ? ಅದೇನ್ ತಂದಿದ್ಯಾ ತೋರ್ಸು, ನಾನು ನೋಡ್ತೀನಿ. ಸರ್ಯಾಗ್ ಒಂದು ತರ್ಕಾರಿ ತಗೊಂಡ್ ಬರಕ್ಕಾಗಲ್ಲ, ಏನಕ್ ಯೂಸ್ ಇದ್ಯಾ? ನನ್ಗಂತೂ ಅರ್ಥ ಆಗಲ್ಲ.
ತರಕಾರಿ ಹಾಳಾಗಿದೆಯಾ ಅತ್ತೆ?
ಹಾಳಾಗಿರೋದು ನನ್ ತಲೆ, ಹೋಗು ಇಲ್ಲಿಂದ.
ತನ್ನ ತಂದೆಗೆ ಕೊಟ್ಟ ಮಾತಿಗೆ ಶ್ರೀಲೀಲಾ ಅಮೋಘನನ್ನ ಮದುವೆ ಮಾಡ್ಕೊಂಡಿದ್ಲು. ಆದ್ರೆ ಈ ಮದ್ವೆ ಸರೋಜಾಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಏನೋ ಕಾರಣ ಹುಡ್ಕೊಂಡು ಅಮೋಘನಿಗೆ ಅವಳು ಅವಮಾನ ಮಾಡ್ತಾನೆ ಇದ್ಲು. ಈ ಕಡೆ ಬಲವಂತದ ಮದ್ವೆ ಆಗಿದ್ರಿಂದ ಶ್ರೀಲೀಲಾಗೂ ಅವನ ಮೇಲೆ ಯಾವ ಫೀಲಿಂಗ್ ಕೂಡ ಇರ್ಲಿಲ್ಲ. ಹೆಸರಿಗೆ ಮಾತ್ರ ಅವರು ಗಂಡ ಹೆಂಡತಿ ಆಗಿದ್ರು. ಅದಕ್ಕೆ ಸರೋಜಾ ಅವರಿಬ್ಬರ ಮಧ್ಯೆ ಹೇಗಾದ್ರೂ ಮಾಡಿ ಡೈವರ್ಸ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರು.
ಬೇಬಿ, ನಿಂಗ್ ಅವನು ನೋಡಿದ್ರೆ ಇಷ್ಟು ಸಿಟ್ಟಿದೆ ಅಂದ್ಮೇಲೆ ಯಾಕ್ ಸುಮ್ನಿರ್ತ್ಯಾ? ನಾನ್ ಹೇಳ್ದಾಗೆ ಡಿವೋರ್ಸ್ ಕೊಟ್ಬಿಡು. ಮದ್ವೆ ಆಗಿ 2 ವರ್ಷ ಆದ್ರೂನು ಏನು ಕೆಲ್ಸ ಮಾಡ್ದೇ ಇರೋ ಇವ್ನು ನಮ್ಮನೇಲಿ ಬಿಟ್ಟಿ ತಿನ್ಕೊಂಡ್ ಬಿದ್ದಿದಾನೆ.
ಅಮ್ಮ, ಎಷ್ಟು ಸಲ ಹೇಳಿದ್ದೀನಿ ನಿಂಗೆ, ಅವನಿಗೇನು ಹೇಳ್ಬೇಡ ಅಂತ. ಅವನೇನು ಮಾಡ್ತಿಲ್ಲ ಅಂತ ಗೊತ್ತು, ಆದ್ರೆ ನಾನ್ ಚೆನ್ನಾಗೇ ಇದ್ದೀನಲ್ಲ, ಅಷ್ಟ್ ಸಾಕು ನನ್ಗೆ. ಇನ್ಮುಂದೆ ಹೀಗೆಲ್ಲ ಮಾತಾಡ್ಬೇಡ.
ಸರಿ ಹೋಯ್ತು, ನೀನ್ ಮಾಡೋ ಈ ನಾಟಕಕ್ಕೆ ಅವನು ಹೀಗಾಗಿರೋದು. ಏನೋ ನೀನ್ ನಡೆಸ್ತಾ ಇರೋ ಕಂಪನಿ ಲಾಭದಲ್ಲಿದೆ, ಓಕೆ. ಇಲ್ಲ ಅಂದಿದ್ರೆ ನೀನು ಯಾವ್ದೋ ಕೆಲ್ಸ ಮಾಡ್ಕೊಂಡಿರ್ಬೇಕಾಗಿತ್ತು. ಆವಾಗ ನಿಮ್ಮನ್ನೆಲ್ಲ ಸಾಕಕ್ಕೆ ನಾನು ಕಷ್ಟ ಪಡ್ಬೇಕಾಗಿತ್ತು.
ಅಬ್ಬಾ, ಇವಾಗೇನ್ ಆಗಿಲ್ವಲ್ಲ, ಯಾವಾಗ್ಲೂ ಅದನ್ನೇ ಮಾತಾಡ್ತೀಯ. ಛೇ
ಅಂತ ಹೇಳಿ ಸಿಟ್ಟಿಂದ ಬೆಡ್ರೂಮ್ಗೆ ಹೋದ್ಲು.
ನೆಲ ಒರ್ಸದ್ಮೇಲೆ ಕಾಫಿ ಕೊಡು.
ಅದಕ್ಕೆ ಸರಿ ಅಂತಾನೆ ಅಮೋಘ.
ಹ್ಞೂ.
ಏನು ಕೆಲ್ಸ ಇಲ್ದಿದ್ರಿಂದ ಶ್ರೀಲೀಲಾನು ಸೈಲೆಂಟ್ ಆಗ್ತಾಳೆ.
ಅಮೋಘ್,
ಹಾಂ
ಅಮ್ಮಂಗೆ ಕಾಫಿ ಕೊಟ್ಟು ಒಂದ್ಸಲ ಇಲ್ಲಿಗ್ ಬಾ.
ಹಾಂ ಅತ್ತೆ, ಕಾಫಿ.
ಏನ್ ಅರ್ಜೆಂಟು? ಕಾಫಿ ಹಾಳಾಗಿದ್ಯಾ?
ಅದು ಲೀಲಾ ಕರೆದ್ಲು.
ಕಾಫಿಗೆ ಇಷ್ಟ ಅರ್ಜೆಂಟ್ ಮಾಡ್ತಾ ಇದ್ಯಾ? ಇನ್ನು ಕೆಲ್ಸ ಏನಾದ್ರೂ ಇದ್ದಿದ್ರೆ ಅಷ್ಟೇ ಮತ್ತೆ.
ಅಮೋಘ್, ಬೇಗ ಬಾ.
ಇನ್ನು ಏನ್ ಮಾಡ್ತಿದ್ಯಾ? ಕೇಳ್ಸಲ್ವಾ? ಹೋಗು.
ಡೋರ್ ಹಾಕು. ಅದನ್ನು ಹೇಳ್ಬೇಕಾ ನಿಂಗೆ?
ಓ.
ಏನು, ಅಮ್ಮಂಗೆ ಕಾಫಿ ಮಾಡಿ ಇಂಪ್ರೆಸ್ ಮಾಡ್ತೀನಿ ಅಂತನಾ?
ಇಲ್ಲ, ಟ್ರೈ ಮಾಡಿದೆ.
ನೀನೇನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಈ ತಿಂಗ್ಳು ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ನೀನಿಲ್ಲಿರೋದು ಬೇಡ. ನನ್ ಕಂಪ್ನಿಲೇ ನಿಂಗೆ ಕೆಲ್ಸ ಕೊಡಿಸ್ಬೋದು, ಆದ್ರೆ ಅದು ಆಬ್ಲಿಗೇಷನ್ ಆಗುತ್ತೆ. ನನ್ಗದು ಇಷ್ಟ ಇಲ್ಲ. ಟ್ಯಾಲೆಂಟಿಂದ ಜಾಬ್ ತಗೋ, ಆವಾಗ್ಲೇ ನನಗೂ ಖುಷಿ ಆಗೋದು. ಏನು ಅರ್ಥ ಆಯ್ತಾ ನಿಂಗೆ ಹೇಳ್ತಿರೋದು?
ಹಾಂ, ಅರ್ಥ ಆಯ್ತು ಲೀಲಾ.
ಇವಾಗ ನನ್ ಜೊತೆ ಬಾ.
ಹ್ಞೂ.
ಕಂಪ್ನಿಲಿ ಮೀಟಿಂಗ್ ಇದ್ದಿದ್ರಿಂದ ಲೀಲಾನ ತನ್ನ ಹಳೆ ಬೈಕಲ್ಲಿ ಕರ್ಕೊಂಡು ಹೋಗ್ತಾನೆ ಅಮೋಘ. ಅದನ್ನ ನೋಡೋ ಬಾಲ,
ಹಲೋ ಲೀಲಾ, ಏನು ಇಷ್ಟೊಂದು ಲೇಟು?
ಕಂಪನಿ ಲಾಸ್ ಅಲ್ಲಿ ಇದ್ದಿದ್ರಿಂದ ಫಂಡಿಂಗ್ ಬೇಕು ಅಂತ ಶ್ರೀಲೀಲಾ ಟ್ರೈ ಮಾಡ್ತಿದ್ಲು. ಆಗ ಅವಳನ್ನ ಇಷ್ಟಪಡ್ತಿದ್ದ ಬಾಲ ಫಂಡಿಂಗ್ ಮಾಡೋದಕ್ಕೆ ಒಪ್ಕೊಂಡ. ಇದನ್ನೆಲ್ಲ ತಿಳ್ಕೊಬೇಕಂದ್ರೆ pocket FM download ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.